ಅವರು ಮಾತಾಡಲಿಕ್ಕೆ ಬರ್ತಾರೆ.
ಶಾಕಾಹಾರಿ ಅದಾವ, ಕೆಲವು ಮಾಂಸಾಹಾರಿ ಅಲ್ಲ, ಶಾಕಾಹಾರಿ ಅಲ್ಲದವು ಇದಾವೆ. ಶಾಕಾಹಾರಿ ಅಂತಂದ್ರೆ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ನಾವೆಲ್ಲರೂ ಸ ಪ್ರವಚನದಲ್ಲಿ ಪುಣ್ಯಕಥೆಗಳಲ್ಲಿ ಹೇಳ್ತಕ್ಕಂಥವು. ಆದರೆ ಆನಿ ಬಿಜ್ಜಳಂಗಂಜುವಿನೇ ಅಯ್ಯ, ಹುಸಿಯು ಹಣ್ಣಾಯಿತು ಅರಸನಲ್ಲಿ, ವೇದಕ್ಕೆ ವರೆಯೇ ಕಟ್ಟುವೆ, ಈ ವಚನಗಳನ್ನು ನಾವು ಎಲ್ಲಿಯೂ ಹೇಳೋದಿಲ್ಲ. ಅದಕ್ಕಾಗಿ ಇಲ್ಲಿ ಆ ಥರದ ಶಾಕಾಹಾರಿ ಕೆಲವು ವಚನಗಳನ್ನು ಇಟ್ಕೊಂಡು ಅವರೆಲ್ಲರೂ ಇದರಲ್ಲಿರ್ತಕ್ಕಂಥ ವಿದ್ವಾಂಸರು ಬಹಳ ಸುಂದರವಾಗಿ ಅದನ್ನು ಬರ್ದಾರೆ. ಅಂದ್ರೆ ಅಪ್ಪಿಕೊಳ್ತಕ್ಕಂಥ ಕೆಲಸವನ್ನು ಎಲ್ಲಿ ಮಾಡ್ತಾರೆ ಅಂತಂದ್ರೆ, ಓಹೋ ನಮ್ಮ ಶರಣರ ಬಗ್ಗೆನ ಬರ್ದಿದ್ದಾರೆ ಅಂತ ಹೇಳಿ ಕೊನೆಗೆ ಅವ್ರು ಏನ್ ಮಾಡ್ಬೇಕು, ಇದು ಆ ವೇದ ಉಪನಿಷತ್ತಿನ ಪರಂಪರೆಯ ಮುಂದುವರಿಕೆಯ ಭಾಗ ಶರಣ ಚಳವಳಿ. ಅದಕ್ಕಾಗಿ ಶರಣ ಚಳವಳಿ ಜೊತೆ ಇರ್ತಕ್ಕಂಥ ಒಂದು ಅಂಟಾಗನಿಸ್ಟಿಕ್ ಕಾಂಟ್ರಡಿಕ್ಷನ್ಸ್ ಇತ್ತಲ್ಲ, ಆ ಅಂಟಾಗನಿಸ್ಟಿಕ್ ಕಾಂಟ್ರಡಿಕ್ಷನ್ ಇಲ್ಲ, ಸ್ವಲ್ಪ ವೈಚಾರಿಕವಾಗಿ ಸಾಂಸ್ಕೃತಿಕವಾಗಿ ಭಿನ್ನತೆಗಳಿದಾವೆ ಅಷ್ಟೇನೆ ಅನ್ನೋದನ್ನ ಪ್ರೂವ್ ಮಾಡಕ್ಕೆ ಇಲ್ಲಿ ಹೊರಟಿದ್ದಾರೆ. ಎಲ್ಲಿಯೂ ಸಹಿತ ಈ ತರದ ವಚನಗಳನ್ನ ಜಾತಿ ಮೇಲೆ ಅಟ್ಯಾಕ್ ಕೆಲವು ಕಡೆ ಹೇಳ್ತಾರೆ, ಏನೋ ಆ ಅಲ್ಲಿರ್ತಕ್ಕಂಥ ಕಳಬೇಡ ಕೊಲಬೇಡ ಅಂತ ಹಿಡ್ಕೊಂಡು ಎಲ್ಲ ಹಲವಾರು ವಚನಗಳನ್ನು ಹೇಳ್ತಾರೆ. ಒಂದು ಇಲ್ಲಿ ಹೇಳ್ತಾರೆ, ವಚನಗಳ ಅನುಷಂಗಿಕ ವಸ್ತು ವ್ಯಕ್ತಿತ್ವ ವಿಕಾಸ ಸಾಮಾಜಿಕ ಸಾಮರಸ್ಯ ಈ ವಚನದ ಉದ್ದೇಶ ಆಗಿತ್ತು ಅಂತ ಹೇಳ್ತಾರೆ. ಅಂದ್ರೆ ಸಾಮಾಜಿಕ ಸಾಮರಸ್ಯ ಅಂದ್ರೆ ಸಾಮಾಜಿಕ ಸಾಮರಸ್ಯ ಇರ್ಲಿಲ್ಲ ಅಂತ ಅರ್ಥ. ಸರಿ, ಎಲ್ಲೆಲ್ಲಿ ಇರಲಿಲ್ಲ ಅಂತ ವಚನಗಳು ಸಾಕಷ್ಟು ಹೇಳಿದ್ದಾವೆ, ಅದನ್ನೆಲ್ಲಿಯೂ ಹೇಳೋದಿಲ್ಲ ಇವರು, ಎಲ್ಲೂ ಹೇಳೋದಿಲ್ಲ. ಆ ಕಾರಣಕ್ಕಾಗಿ ವಚನ ಸಾಹಿತ್ಯವನ್ನ ಅಥವಾ ಶರಣ ಸಂಸ್ಕೃತಿಯನ್ನ ಅಪ್ಪಿಕೊಳ್ತಕ್ಕಂಥ, ಇದನ್ನು ವಿಮರ್ಶೆ ಮಾಡಕ್ ಹೋಗೋದಿಲ್ಲ, ಅಪ್ಪಿಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇಲ್ಲಿರ್ತಕ್ಕಂಥ ಯಾವುದೇ ಲೇಖಕರು ಒಂದೇ ಒಂದು ವೈದಿಕ ವಿರೋಧಿ ಸಾಂಸ್ಕೃತಿಕ ಪ್ರತಿರೋಧವನ್ನ ತೋರಿಸ್ತಕ್ಕಂಥ ಒಂದೇ ಒಂದು ವಚನವನ್ನ ಇಲ್ಲಿ ಬಳಸಿಲ್ಲ. ಸೊ ಅದು ಯಾವುದು ವೇದಕ್ಕೆ ವರೆಯ ಕಟ್ಟುವೆ ಅಂತಕ್ಕಂಥ ವಚನದ ಮೊದಲನೇ ಸಾಲಾಗಿದ್ರೆ ಅದರ ಕೊನೆಯ ಸಾಲು ಮಾದಾರ ಚೆನ್ನಯ್ಯನ ಮನೆಯ ಮಗನಾಗಿ, ಮಾದಾರ ಚೆನ್ನಯ್ಯನ ಮನೆಯ ಮಗನಾಗಿ ವೇದಕ್ಕೆ ವರೆಯ ಕಟ್ಟುವಿದೆಯಲ್ಲ, ಅದು ಅವರು ಅರಗಿಸ್ಕೊಳ್ಳಕ್ ಆಗದೇ ಇರತಕ್ಕಂಥದ್ದು ಮತ್ತು ನಾವು ಪ್ರತಿಪಾದನೆ ಮಾಡಲೇಬೇಕಾದಂಥದ್ದು. ಯಾಕಂದ್ರೆ ಲಿಂಗಾಯತ ಬಸವಣ್ಣ ಲಿಂಗಾಯತರ ಕಪಿಮುಷ್ಟಿಯಲ್ಲಿ ಇರೋದ್ರಿಂದ, ಲಿಂಗಾಯತರ ಗುತ್ತಿಗೆಯಲ್ಲಿ ಇರೋದ್ರಿಂದ ಇವತ್ತು ಅವನ ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು ಅಂತ ಗುರುತಿಸ್ಕೊಂಡ್ರೆ ಮಾತ್ರ ಸಾಂಸ್ಕೃತಿಕ ನಾಯಕ ಆಗ್ತಾನೆ, ಇಲ್ಲ ಅಂದ್ರೆ ಬಸವಣ್ಣ ಸಾಂಸ್ಕೃತಿಕ ನಾಯಕ ಆಗೋದಿಲ್ಲ, ಅವನು ಲಿಂಗಾಯತ ನಾಯಕ ಆಗ್ತಾನೆ. ಸೊ ಈ ಲಿಂಗಾಯತ ಧರ್ಮವನ್ನು ನೀವು ವೈದಿಕ ವಿರೋಧಿ ಧರ್ಮವಾಗಿ ಚಳವಳಿಗೆ ತರಬೇಕಾದ್ರೆ ನೀವು ಮಾದಾರ ಚೆನ್ನಯ್ಯ ಮತ್ತು ಬಸವಣ್ಣನ ಅಪ್ಪುಗೆ ಇದೆಯಲ್ಲ, ಆ ಅಪ್ಪುಗೆಯನ್ನ ಮಾನ್ಯ ಮಾಡದೇ ಇದ್ರೆ ಇದು ಆಗೋದಿಲ್ಲ. ಕೊನೆಯದಾಗಿ, ನನಗೆ ಸಮಯದ ಮಿತಿ ಇರೋದ್ರಿಂದ ಕೊನೆಯದಾಗಿ ಒಂದು ಮಾತು, ಆ ನಾಲ್ಕು ತತ್ವಗಳು ಮತ್ತು ತತ್ವಕಾರರು ವೈದಿಕರಿಗೆ ಇನ್ನೂವರೆಗೂ ಬಲಿಯಾಗಿಲ್ಲ. ಒಂದು ಬುದ್ಧ. ಬುದ್ಧನನ್ನ ಅಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ, ಅವರು ಸಾಧ್ಯನೇ ಇಲ್ಲ. ಎರಡನೇದ್ದು ದೈಹಿಕವಾಗಿ ದಾಳಿ ಮಾಡ್ಬೋದು. ಎರಡನೇದ್ದು ಬಸವ. ಈಗ ಅಪ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಆದರೆ ಇದು ಕುಡ್ಗೋಲ್ ನುಂಗೋ ಕೆಲಸ. ನಮ್ಮ ಕಡೆ ಹೇಳ್ತಾರೆ ಕುಡ್ಗೋಲ್ ನುಂಗಿದ್ರೆ ಏನಾಗ್ತದೆ ಅಂತ. ಸೊ ಬಸವಣ್ಣನವರು ನುಂಗಕ್ಕೆ ಹೋದ್ರೆ ಅದು ಕುಡ್ಗೋಲ್ ನುಂಗೋ ಕೆಲಸ. ಮೂರನೇದವರು ಬಾಬಾ ಸಾಹೇಬ್ ಸಾರಿ ಭಗತ್ ಸಿಂಗ್ ಅವರು. ಭಗತ್ ಸಿಂಗ್ ಅವ್ರನ್ನು ಬಹಳ ಪ್ರಯತ್ನ ಮಾಡಿದ್ರು, ಬಟ್ ಭಗತ್ ಸಿಂಗ್ ಅವ್ರನ್ನ ಅಪ್ಕೊಳಕ್ ಅವ್ರಿಗೆ ಆಗ್ಲೇ ಇಲ್ಲ. ಭಗತ್ ಸಿಂಗ್ ಯಾವತ್ತೂ ವಿಚಾರವಾದಿಗಳ ಇದಕ್ಕೆ ಬಂದೆ. ನಾಲ್ಕನೇದವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ನಾಲ್ಕು ಜನರನ್ನ ವೈಚಾರಿಕವಾಗಿ ಆಗ್ಲಿ ಆಚರಣೆಯಲ್ಲಾಗ್ಲಿ ಅವರು ದಿಕ್ ತಪ್ಸಕ್ಕಾಗೋದಿಲ್ಲ. ಅದಕ್ಕಾಗಿ ನಾವು ಇದಕ್ಕೆ ಪರ್ಯಾಯವಾಗಿ ಮಾಡಬೇಕು, ಬರೀ ಟೀಕೆ ಮಾಡೋದಲ್ಲ, ಪ್ರತಿಕ್ರಿಯೆ ಮಾಡೋದಲ್ಲ, ಇದಕ್ಕೆ ಪರ್ಯಾಯದ ಪರ್ಯಾಯವಾಗಿರ್ತಕ್ಕಂಥ ಕ್ರಿಯೆಯ ದಾರಿಗಳನ್ನ ನಾವು ಹುಡುಕೋಬೇಕಾಗ್ತದೆ. ಯಾವ ಕ್ರಿಯೆಗಳ ಮೂಲಕ ನಾವು ಇದಕ್ಕೆ ಒಂದು ಪ್ರತಿರೋಧವನ್ನ, ಬರೀ ಪ್ರತಿರೋಧ ಮಾಡೋದಲ್ಲ, ಕ್ರಿಯೆ ನಮ್ಮ ಕೆಲಸ, ಅವ್ರಿಗೆ ಯಾವಾಗ ಪ್ರತಿಕ್ರಿಯೆ ಮಾಡ್ತಾ ಇರ್ಬೇಕಷ್ಟೇನೆ. ಈ ಪುಸ್ತಕ ಆಗ್ಲಿ ಇಂಥ ಬಂದಾಗ ಪ್ರತಿಕ್ರಿಯೆ ಮಾಡ್ತಾ ಇರಬೇಕು, ಆದ್ರೆ ಕ್ರಿಯೆ ನಮ್ಮ ಮೂಲ ದಾರಿ ಆಗ್ಬೇಕು. ಆ ಕ್ರಿಯೆ ಯಾವ ತರದ ಕ್ರಿಯೆಗಳು ಬೇಕು ಅಂತ ಅನ್ನೋದನ್ನ ತಾವೆಲ್ಲ ಪ್ರಾಜ್ಞರಲ್ಲಿ ಸೇರಿದ್ದೀರಿ. ಕೆಲವು ಪ್ರಗತಿಪರ ಮಠಾಧೀಶರು ಇದ್ದಾರೆ, ಅವರೆಲ್ಲರೂ ಸೇರ್ಕೊಂಡು ನಮ್ಮ ಕ್ರಿಯೆ ಏನಾಗಿರ್ಬೇಕು. ನನ್ನ ಒಂದು ಅಂತಿಮವಾದಂತ ಇದು ಏನಂತಂದ್ರೆ, ಇದು ಬಹಳ ಜನ ಬರೀತಾ ಇರ್ತೀವಿ, ಎಲ್ಲ ಸ್ನೇಹಿತರು ಎಲ್ಲ ಬರೆಯೋರು ಸೇರಿದ್ದೀವಿ, ಬಹಳ ವೈಚಾರಿಕವಾಗಿ ಅದ್ಭುತವಾಗಿ ಬರಿತೀವಿ. ಆದರೆ ನಾವು ಒಬ್ಬರನ್ನ ಇನ್ನೊಬ್ರು ಓದೋದಿಲ್ಲ, ಒಬ್ಬರು ಬರೆದದನ್ನ ಇನ್ನೊಬ್ರು ಓದೋದಿಲ್ಲ. ಅಷ್ಟು ನಾವು ವೈಯಕ್ತಿಕವಾಗಿ ಮುಳುಗಿ ಹೋಗಿದ್ದೀವಿ. ಅದಕ್ಕಾಗಿ ಶರಣ ಸಾಹಿತ್ಯ ಪರಿಷತ್ತು ಕಾರ್ಯಕ್ರಮಗಳು ನಡೆಸ್ತಾ ಇರ್ತದೆ, ನನಗೆ ಅದ್ರ ಬಗ್ಗೆ ಇಲ್ಲ. ಆದರೆ ಈ ವಚನ ಸಾಂಸ್ಕೃತಿಕ ಆಂದೋಲನ ಆಗ್ಬೇಕಾದ್ರೆ ಅದು ನಿಮ್ಮ ದಯವಿಟ್ಟು ನೀವು ಬನ್ನಿ, ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾದರಿ ಒಳಗೆ ಶರಣ ಸಾಹಿತ್ಯ ಸಮ್ಮೇಳನ ಮಾಡಿದ್ರೆ ಆಗೋದಿಲ್ಲ. ಸೊ ನಾವು ಸುಮ್ಮನೆ ಒಂದು ಘೋಷಣೆ ಮಾಡಿ ಎಲ್ಲರೂ ಸೇರೋಣ ಅಂತ, ಜಾತ್ರೆ ಸೇರಿದಂಗೆ ಸೇರೋಣ. ಜಾತ್ರೆ ಒಳಗೆ ಯಾರೋ ರೂಮ್ ಬುಕ್ ಮಾಡಿರೋದಿಲ್ಲ, ಟೀ ಕೊಡೋದಿಲ್ಲ, ಸೊ ಯಾರು ನಿಮಗೆ ಊಟ ವ್ಯವಸ್ಥೆ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳೋದಿಲ್ಲ, ಸೇರೋಣ ಎಲ್ಲರೂ. ಸೊ ವಚನ ಸಾಂಸ್ಕೃತಿಕ ಆಂದೋಲನದ ಈ ಥರದ ಒಗ್ಗೂಡುವಿಕೆ ಇದೊಂದು ಆಂದೋಲನ ಆಗ್ಬೇಕೆ ಹೊರತು, ಚಳವಳಿ ಆಗಬೇಕೆ ಹೊರತು ಚಟುವಟಿಕೆಗೆ ಸೀಮಿತ ಆಗಬಾರ್ದು. ನಾವೆಲ್ಲರೂ ಬರೀ ಚಟುವಟಿಕೆಗೆ ಸೀಮಿತ ಆಗಿದ್ದೀವಿ. ಇದನ್ನೊಂದು ಚಳವಳಿಯಾಗಿ ಮಾಡೋಕ್ಕೆ ಏನ್ ಮಾಡಬೇಕು ಕ್ರಿಯೆಗಳು ಅನ್ನೋದನ್ನ ತಾವೆಲ್ಲರೂ ಸೇರಿದ್ರೆ, ಅಥವಾ ಇನ್ನೊಮ್ಮೆ ಯಾವುದಾದ್ರೂ ಸಂದರ್ಭದಲ್ಲಿ ಹೆಚ್ಚು ಒಂದು ಎರಡು ದಿನ ಒಂದ್ ಕಡೆ ಕೂತು ಇದನ್ನೊಂದು ಚಳವಳಿಯ ರೂಪ ಕೊಡೋಕ್ಕೆ ನಾವು ಏನು ಮಾಡಬೇಕು, ಪ್ರಾದೇಶಿಕವಾಗಿ ಎಲ್ಲೆಲ್ಲಿ ಯಾವ್ಯಾವ ಭಾಗದಲ್ಲಿ ಏನಿದೆ, ಸೊ ಆಮೇಲೆ ಇದಕ್ಕೆ ನಿಜವಾದ ಪ್ರತಿರೋಧವನ್ನು, ತಾತ್ವಿಕವಾದ ಪ್ರತಿಕ್ರಿಯೆ ಮತ್ತು ನಮ್ಮ ಕ್ರಿಯೆ, ಇವೆರಡನ್ನೂ ಒಂದು ಅಜೆಂಡಾನ ರೂಪಿಸಿ ಮಾಡಿದರೆ ಬಹುಶಃ ಮುಂದಿನ ದಿನಗಳಲ್ಲಿ ಈ ವೈದಿಕ ದಾಳಿಯನ್ನ ಎದುರಿಸಬೇಕಾಗ್ತದೆ ಎದುರಿಸಬೇಕಾಗ್ತದೆ. ಮತ್ತು ಈ ನಿಜವಾದ ಶರಣ ಸಂಸ್ಕೃತಿ, ನಾನು ಮತ್ತೆ ಬಸವ ಸಂಸ್ಕೃತಿ ಅನ್ನೋದಿಲ್ಲ, ಶರಣ ಸಂಸ್ಕೃತಿನೇ ಅನ್ನೋದು. ಬಸವಣ್ಣವ್ರ ಬಗ್ಗೆ ಅಪಾರವಾದ ಗೌರವ ಇದೆ. ಯಾಕಂದ್ರೆ ಬಸವಣ್ಣ ಹುಟ್ಟಿದ ಊರಿನ ಪಕ್ಕದ ಊರಿನಾಗೆ ನಾನು ಹುಟ್ಟಿದವನು, ಹುಟ್ಟಿದಿಂದನೂ ಆ ಸಂಸ್ಕೃತಿಯಲ್ಲಿ ಬೆಳೆದವನು. ಯಾಕೆಂತಂದ್ರೆ ಎಲ್ಲಿವರೆಗೂ ಬಸವಣ್ಣ ಒಂದು ಜಾತಿಯ ಸಂಕೇತ ಇಂದ ಹೊರಗೆ ಬರ್ತಾರೋ ಅಲ್ಲಿವರೆಗೆ ಅವ್ರ ಶರಣ ಸಂಸ್ಕೃತಿ ಅಂತಾನೆ ನಾವು ಕರಿಬೇಕಾಗ್ತದೆ. ಅದಕ್ಕಾಗಿ ನಾವು ಎಲ್ಲರೂ ಸೇರಿ ಆ ಥರದ ಚಿಂತನೆಗಳನ್ನು ಮಾಡೋಣ ಅಂತ ಹೇಳಿ ಇವತ್ತಿನ ಇಲ್ಲಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ಈ ಎಲ್ಲ ಪ್ರಗತಿಪರರು, ಈ ಎಲ್ಲ ಸಾಹಿತಿಗಳು, ಈ ಎಲ್ಲ ಸಮಾಜವಾದಿ ಚಿಂತಕರು, ಈ ದಲಿತರು, ಈ ಬಲಿತರು ಭೇದ ಭಾವವಿಲ್ಲದೆ ಎಲ್ಲರೂ ಒಗ್ಗಟ್ಟಾಗಿ ಇದರಲ್ಲಿ ಸೇರಿಬಿಟ್ರೆ ನ್ಯಾಯವಾಗಿ ಬದುಕಲಾರದಂತಹ ಮನಸ್ಥಿತಿಯವರು ನಮ್ಮ ಗತಿ ಏನು ಅನ್ನುವಂತಹ ಹೆದರಿಕೆ ಅವರಿಗೆ ಉಂಟಾಗಿ ಅವರೊಂದು ಈ ರೀತಿಯ ಹುನ್ನಾರಗಳನ್ನ ನಡೆಸ್ಕೊಂತ ಬಂದಾರ. ಆ ಹಿನ್ನೆಲೆಯೊಳಗೆ ನಾವು ಆದಷ್ಟು ಸರಿಯಾದ ರೀತಿಯೊಳಗ ಪ್ರಯತ್ನಗಳನ್ನ ಮಾಡ್ತಾ ಸರಿಯಾದ ರೀತಿಯೊಳಗೆ ನಡೆದುಕೊಳ್ಳುವಂತಹ ಕ್ರಮ ಯಾವುದು ಅನ್ನುವುದಂತ ಆತ್ಮಾವಲೋಕನವನ್ನು ಮಾಡಿಕೊಳ್ಳಬೇಕು. ನಮ್ಮನ್ನ ಸಂಪೂರ್ಣವಾಗಿ ತತ್ವದಿಂದ ವಿಮುಖ ಮಾಡಿಸಿರುವಂತಹದ್ದು ಮಠಗಳು ಅನ್ನುವಂತಹ ಸತ್ಯ ಮಠಗಳ ಸಮೀಪದಲ್ಲಿ ನಾ ಬೆಳೆದಿರುವಂತಹ ನನಗೆ ಮಾತ್ರ ಬಹಳ ಸ್ಪಷ್ಟ ಆಗ್ಯದ. ಅಂದ್ರೆ ಈ ಧರ್ಮವನ್ನ, ಇದರ ಸಿದ್ಧಾಂತವನ್ನ ಸರಿಯಾಗಿ ತಿಳಿಸಿಕೊಡದೆ ತಮ್ಮ ತಮ್ಮ ಪಠ ಪೀಠ ಪ್ರತಿಷ್ಠೆಗಳಿಗಾಗಿಯೇ ಈ ಧರ್ಮವನ್ನ ಬೆಳೆಸಿಕೊಂಡ ಕಾರಣಕ್ಕಾಗಿ ಈ ಜನರು ಯಾರಲ್ಲಿಯೂ ಕೂಡ ಅಳವಡಲಿಲ್ಲ ಮತ್ತು ನಮ್ಮವರು ಬೇರೆದವರು ನಮ್ಮನ್ನು ಪ್ರೀತಿಸುವಂಗಾಗಲಿಲ್ಲ. ಆ ಹಿನ್ನೆಲೆಯಲ್ಲಿ ಬಂಧುಗಳೇ, ಈ ಸಾಂಸ್ಥೀಕರಣಗೊಂಡು ಅಧಪತನಕ್ಕೆ ಈಡಾಗಿರುವಂತಹ ನಮ್ಮ ನಡಾವಳಿಗಳನ್ನ ಶರಣತತ್ವದ ಹಿನ್ನೆಲೆಗಳಲ್ಲಿ ಸರಿಪಡಿಸಿಕೊಳ್ಳುವಂತಹ ಒಂದು ಕ್ರಮವನ್ನ ರೂಢಿಸಿಕೊಳ್ಳುವಲ್ಲಿ ತಾವೆಲ್ಲರೂ ಕೂಡ ಮಾರ್ಗದರ್ಶನ ಮಾಡಬೇಕಂತ ಹೇಳಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ. ಶರಣು ಶರಣಾರ್ಥಿ.